ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ ಮಂಜು, ನೀವು ನೋಡ್ತಿದ್ರಿ Manju stories. Friends, India versus England ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡದ ನಾಯಕ ಒಂದು ಬಿಗ್ ಚೇಂಜ್ ಮಾಡಲಿದ್ದಾರೆ ಅಂತ ಹೇಳಬಹುದು. ಹಾಗಾದ್ರೆ ಆ ಚೇಂಜ್ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡದಲ್ಲಿ ಯಾವ ತರ ಬದಲಾವಣೆ ಆಗಲಿದೆ ಅಂದ್ರೆ ಅದು ಬೇರೆ ಏನು ಅಲ್ಲ, ನಮ್ಮ ಭಾರತ ತಂಡಕ್ಕೆ Rinku Singh ಅವರು ವಾಪಸ್ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಇವರು ಇಂಜುರಿಯಿಂದ ರಿಕವರಿ ಆಗಿದ್ದಾರೆ ಅಂತ ಸ್ವಲ್ಪ ಅಪ್ಡೇಟ್ ಬರ್ತಾ ಇದೆ. ಇವರು ಬರ್ಬಹುದು, ಬರ್ದೇನೂ ಕೂಡ ಇರ್ಬಹುದು. ಬರ್ಬಹುದು ಅಂತ ಎಪ್ಪತ್ ಪರ್ಸೆಂಟ್ ಚಾನ್ಸ್ ಇದೆ ಅಂತ ಅಪ್ಡೇಟ್ ಬಂದಿದೆ. Rinku Singh ಅವರು ನಮ್ಮ ಭಾರತ ತಂಡಕ್ಕೆ ಎಂಟ್ರಿ ಕೊಟ್ರೆ, ಈಗ ಮೊನ್ನೆ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಸೋಲಲು ಮುಖ್ಯ ಕಾರಣ ಫಿನಿಶರ್ ಗಳಿಂದ ಅಂತ ಹೇಳ್ಬಹುದು. ಫಿನಿಶರ್ಗಳು ಅಷ್ಟೊಂದು ಕಾಂಟ್ರವರ್ಸಿಯನ್ನು ತೋರಿಸ್ಲಿಲ್ಲ, ಅದಕ್ಕಾಗಿ ನಮ್ಮ ಭಾರತ ತಂಡ ಸೋಲಲು ಮುಖ್ಯ ಕಾರಣ ಆಯ್ತು. ಇನ್ನು Rinku Singh ಅವರು ನಮ್ಮ ಭಾರತ ತಂಡದ ಟೀಮಿಗೆ ಎಂಟ್ರಿ ಕೊಟ್ರೆ ಪ್ಲೇಯಿಂಗ್ ಲೆವೆನ್ ನಲ್ಲಿ ಡೈರೆಕ್ಟ್ ಆಗಿ ಬರುತ್ತಾರೆ. ಸೂರ್ಯಕುಮಾರ್ ಅವರು ಅದು ಅವರನ್ನು ಪಿಕ್ ಮಾಡೇ ಮಾಡುತ್ತಾರೆ. ಅವಾಗ ಅವರು ಬಿಗ್ ಹಿಟ್ ಹೊಡೆಯುವ ಎಬಿಲಿಟಿಯನ್ನು ಒಂದೇ ಹೊಂದಿರುತ್ತಾರೆ. Rinku Singh ಅವರು ಯಾವ ರೀತಿ ಆಡ್ತಾರೆ ಬ್ಯಾಟಿಂಗ್ ಅಂತ ನೀವು ನೋಡೇ ಇದ್ದೀರಾ. Rinku Singh ಅವರು ಒಳ್ಳೆ ಫಿನಿಶರ್ ಅಂತ ಹೇಳ್ಬಹುದು. ನಮ್ಮ ಭಾರತ ತಂಡಕ್ಕೆ Rinku Singh ಅವರ ಅವಶ್ಯಕತೆ ಬಹಳಷ್ಟಿದೆ. ಇನ್ನು ಫ್ರೆಂಡ್ಸ್, Rinku Singh ಅವರು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಆಡ್ಬೇಕಾ ಆಡ್ಬಾರ್ದಾ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ನಮಸ್ಕಾರ ಫ್ರೆಂಡ್ಸ್.